ಸರ್ ಆಯ್ತು, ಎಲ್ಲ ಬೆಳವಣಿಗೆಗಳು ನೋಡ್ತಾ ಇದ್ರೆ ಆದಷ್ಟು ಬೇಗ ದರ್ಶನ್ ಅವರು ಮತ್ತೆ ಉಮಾಪತಿ ಅವರು ಮತ್ತೆ ಒಂದಾಗಿ ಸಿನಿಮಾ ಮಾಡುವಂತಹ ಪ್ಲಾನ್ಗಳು, ಸಾಧ್ಯತೆಗಳು ಏನಾದ್ರು ತೆರೆಮರೆಯಲ್ಲಿ ನಡೀತಿದ್ಯಾ ಅಂತ?
ಸರ್ ಗೊತ್ತಿಲ್ಲ ಸರ್, ಯಾಕೆಂದರೆ ಇಲ್ಲದೇ ಇರೋದು ನಾವು ಮಾತಾಡಬಾರ್ದು. ಹಂಗೇನಾದರೂ ಆ ಥರದ್ದೇನಾದರೂ ಕಾಲ ಬಂದಾಗ ನಾನು ಏನು ದರ್ಶನ್ ಸರ್ಗೆ ಅನ್ಯಾಯ ಮಾಡಿಲ್ಲ, ದರ್ಶನ್ ಸರು ನನಗೇನು ಅನ್ಯಾಯ ಮಾಡಿಲ್ಲ. ಸಮಯ ಸಂದರ್ಭ ಸರಿ ಇರಲಿಲ್ಲ ಅಷ್ಟೇ. ಅಕ್ಕಪಕ್ಕ ಇರೋರು ಏನೇನೋ ತಂದ ಹಾಕಿದ್ರು ತೊಂದರೆ ಇಲ್ಲ. ಅವ್ರಿಗೂ ನನ್ನ ಮೇಲೆ ಯಾವತ್ತೂ ಗೌರವ ಕಡಿಮೆ ಆಗಿರಲಿಲ್ಲ, ನನಗೂ ಅವ್ರ ಮೇಲೆ ಯಾವತ್ತೂ ಗೌರವ ಕಡಿಮೆ ಆಗೋದೂ ಇಲ್ಲ. ಆ ಥರದ್ದೇನಾದರೂ ಅವಕಾಶ ಬಂದಾಗ ನಾನು ಖಂಡಿತವಾಗ್ಲೂ ತಲೆ ಬಗ್ಸಿ ನಾನು ಮಾಡ್ತೀನಿ ಸರ್.
ಸರ್, ಮುಂದಿನ ದಿನಗಳಲ್ಲಿ ಸದ್ಯಕ್ಕೆ ಪ್ಲಾನ್ ಹೇಗಿದೆ ನಿಮ್ಮ ಬ್ಯಾನರ್ನಲ್ಲಿ ಆಗುವಂಥ ಸಿನಿಮಾಗಳು ಮತ್ತೆ ಫೈನಲಿ ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ, ಹೇಗೆಲ್ಲ ಪ್ರಮೋಷನ್ ಪ್ಲಾನ್ಸ್ ಇದೆ ಅಂತ?
ಸರ್, ಇವಾಗ ನಮ್ಮ ಬ್ಯಾನರ್ಗೆ ಅಂಥೇಳಿ ಇವಾಗ ಮೂರು ಜನ ಹೀರೋಗಳದ್ದು ಮಾತಾಡ್ತಾ ಇದ್ದೀವಿ. ಒಂದು ನಮ್ಮ ಇಂಡಸ್ಟ್ರಿಯ ಕಿಂಗ್ ಅಂತ ಹೇಳಿದ್ರೆ ನಮ್ಮ ಶಿವಣ್ಣ ಅವರು. ಶಿವಣ್ಣ ಅವರೇ ಸ್ಟೇಜ್ ಮುಂದೆನೇ ಹೇಳ್ಬಿಟ್ಟಿದ್ದಾರೆ ಉಮಾಪತಿ ಫಿಲ್ಮ್ಸ್ಗೆ ಒಂದು ಸಿನಿಮಾ ಮಾಡ್ತೀನಿ ಅಂತೇಳಿ. ಸೊ ಅದೊಂದಿದೆ. ನಿಖಿಲ್ ಕುಮಾರಸ್ವಾಮಿ ಅವ್ರದ್ದೊಂದು ಫೈನಲ್ ಹಂತದಲ್ಲಿದೆ, ಧ್ರುವ ಸರ್ಜಾ ಅವ್ರದ್ದು ಒಂದು ಫೈನಲ್ ಹಂತದಲ್ಲಿದೆ ಸರ್.
ಉಪಾಧ್ಯಕ್ಷ ಫೈನಲಿ ಇಪ್ಪತ್ತಾರಕ್ಕೆ ಬರ್ತಿದೆ ಜನರಿಗೆ.
ಹೌದು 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 ಸರ್, ಹೌದು ಸರ್. ನಾನು ಜನಗಳು ಕೇಳ್ಕೊಳ್ಳೋದಿಷ್ಟೇ, ಉಪಾಧ್ಯಕ್ಷ ಸಿನಿಮಾ ಒಂದು ಸಿನಿಮಾ ಮಾತ್ರ ಅಲ್ಲ, ನಾವೆಲ್ಲರೂ ಸೇರಿ ಒಂದು ಭವಿಷ್ಯ ಕಟ್ಟಕ್ಕೆ ಹೊರಟಿದ್ವಿ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಗಾರೆ ಕೆಲಸ ಮಾಡ್ತಾ ಇದ್ದ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂದರೆ ಆತನ ಶ್ರಮ ತುಂಬ ಇದೆ. ನೀವೆಲ್ಲರೂ ಮೆಚ್ಚಿ ಆತನಿಗೆ ಆಶೀರ್ವಾದ ಮಾಡಿರೋದಕ್ಕೆ Chikkanna ಇವತ್ತು ಹೀರೋ ಆಗಿ ನಿಂತಿದ್ದಾರೆ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವೇನು ನಂಬಿಕೆ ಇಟ್ಟು ಸಿನಿಮಾ ಥಿಯೇಟ್ರಿಗೆ ಬರ್ತೀರಿ, ಹೋಗ್ಬೇಕಾದ್ರೆ ಇನ್ನೂ ಖುಷಿಯಿಂದ ಹೋಗಿ ಮತ್ತೆ ಎರಡು ಮೂರು ಸಲ ಸಿನಿಮಾ ನೋಡೋ ರೀತಿ ಈ ಸಿನಿಮಾ ಇದೆ. ತಾವೆಲ್ಲರೂ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ, ಪೈರಸಿಗೆ ಎಂಟರ್ಟೈನ್ ಮಾಡಬೇಡಿ, ಪೈರಸಿನ ಬಾಯ್ಕಾಟ್ ಮಾಡಿ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ.
Thank you sir, all the best.
Yes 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 sir, thank you.
ಇದಿಷ್ಟು ನಿರ್ಮಾಪಕ ಉಮಾಪತಿ ಅವರ ಮಾತಾಗಿರ್ತಕ್ಕಂಥದ್ದು. ಸಹಜವಾಗಿ ಉಪಾಧ್ಯಕ್ಷ ಒಂದು ಬೇರೆ ಥರದ ಸಿನಿಮಾ ಅನ್ನುವಂಥದ್ರ ಜೊತೆಗೆ ದರ್ಶನ್ ಸರ್ ಜೊತೆಗೆ ಇದ್ದಂತಹ ಬಾಂಧವ್ಯದ ಬಗ್ಗೆ ಕೂಡ ಟಿವಿ ನೈನ್ ಜೊತೆ ಮಾತನಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.